ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ನಾನು ಮಧ್ಯಾಹ್ನ ಊಟಕ್ಕೆ ಟೊಮೆಟೊ ಪಲಾವ್ ಮಾಡತ್ತೇನೆ. ಇದಕ್ಕೆ ನಾನು ಒಂದು ನಾಲ್ಕು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೇನಿ, ಮತ್ತು ಒಂದು ಉಳ್ಳಾಗಡ್ಡಿನ ಉದ್ದುದ್ಕ ಹೆಚ್ಚಿಟ್ಕೊಂಡೇನಿ. ಸ್ವಲ್ಪ ಚಕ್ಕೆ ತೊಗೊಂಡೇನಿ ರೀ, ಒಂದು ಪಲಾವ್ ಎಲೆ ತೊಗೊಂಡೇನಿ. ಈಗ ನಾನು ಮಿಕ್ಸಿ ಮಾಡ್ಕೊಳಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಈಗ ಇದಕ್ಕೆ ಕರಿಬೇವನ್ನು ಇದ್ರಾಗ ಹಾಕೇನಿ. ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೇನಿ ರೀ ನಾನು. ಸ್ವಲ್ಪ ಹಸಿ ಶುಂಠಿ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡೇನಿ ರೀ. ಇದಕ್ಕೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಪಲಾವ ರುಚಿ ಆಗತ್ತೆ. ಈಗ ಇದನ್ನು ನಾನು ಪೇಸ್ಟ್ ಮಾಡ್ಕೋತೇನೆ. ಈ ಥರ ಮಾಡ್ಕೊಂಡೇನಿ ನೋಡಿರಿ. ನಾನು ಒಂದು ಗ್ಲಾಸ ಅಕ್ಕಿನ ಸ್ವಚ್ಛಗೆ ತೊಳೆದಿಟ್ಕೊಂಡೇನಿ ಒಂದೆರಡು ಸಲ ನೀರೊಳಗೆ. ಈಗ ನಾನು ಅನ್ನನ ಕುಕ್ಕರಿನೊಳಗೆ ಮಾಡ್ತೀನಿ. ಕುಕ್ಕರಿಗೆ ಒಂದೆರಡು ಸ್ಪೂನ ಎಣ್ಣೆ ಹಾಕ್ಕೊಂಡೆ, ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡೆ. ಚಟಪಟ ಅಂದಿಂದ ಇದಕ್ಕೆ ಈರುಳ್ಳಿ ಹಾಕಿ ಮೊದಲಿಗೆ ಚಕ್ಕೆ ಹಾಕೀನಿ ರೀ, ಮತ್ತು ಸ್ವಲ್ಪ ಪಲಾವ್ ಎಲೆ, ಆಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ಕೋತೀನಿ ರೀ. ಇದನ್ನು ಮಕ್ಕಳಿಗೆ ಬಾಕ್ಸಿಗೂ ಲಘುನ ಆಗತ್ತಿದ ಪಲಾವು, ಬೆಳಗ್ಗೆ ರುಚಿನೂ ಆಗಿರ್ತೈತಿ. ಒಂದೆರಡು ನಿಮಿಷ ಆಗಿಂದ ನಾನು ಹೆಚ್ಚಿಟ್ಟಿದ್ದ ಟೊಮೆಟೊ ಹಣ್ಣು ಹಾಕಿ ಇದನ್ನೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೀನಿ ರೀ. ಇದು ಸ್ವಲ್ಪ ಮೆತ್ತಗಾಗುವೊಳಗೆ ಮಟನೂ ಇದನ್ನು ಫ್ರೈ ಮಾಡ್ಕೋಬೇಕು ಟೊಮೆಟೊ ಹಣ್ಣು. ಈಗ ನಾನು ರುಬ್ಬಿಟ್ಟಿದ್ದ ಪೇಸ್ಟನ್ನು ಹಾಕಾಕತ್ತೇನೆ ನೋಡಿರಿ. ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ, ಅಂದ್ರೆ ಹಸಿ ವಾಸನೆ ಹೋಗತ್ತಿದ್ರದ್ದು. ಈಗ ನಾನು ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಮಸಾಲೆ ಪುಡಿ ಹಾಕಾಕತ್ತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ.
ಈಗ ಇದಕ್ಕೆ ನಾನು ಸ್ವಲ್ಪ ಸಕ್ಕರೆ ಹಾಕಕತ್ತೇನೆ, ಒಂದು ಸ್ಪೂನಷ್ಟು. ಎಲ್ಲನೂ ಒಗ್ಗರಣೆ ಒಳಗೆ ಇನ್ನೊಂದು ಸಲ ಸ್ವಲ್ಪ ಒಂದು ಎರಡು ನಿಮಿಷ ಆಗಿಂದ ಇದಕ್ಕೆ ನಾನು ತೊಳೆದಿಟ್ಟಿದ್ದ ಅಕ್ಕಿನ ಹಾಕ್ತೀನಿ ರೀ. ಇದು ಅಕ್ಕಿ ಹಾಕಿಂದ ಒಂದೆರಡು ನಿಮಿಷ ಇದು ಒಗ್ಗರಣೆ ಒಳಗನ ಸ್ವಲ್ಪ ಒಂದೆರಡು ನಿಮಿಷ ಹುರ್ಕೋಬೇಕು. ಇದಕ್ಕೆ ನಾನು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಾಕತ್ತೇನೆ. ಸ್ವಲ್ಪ ಇದು ಕುದಿ ಹಿಡದಿಂದ ನಾವು ಇದು ಇದನ್ನು ಸ್ವಲ್ಪ ನೀರು ಕುದಿ ಹಿಡ್ದಿಂದ ಇದನ್ನು ಕುಕ್ಕರ ಮುಚ್ಚಳ ಮುಚ್ಚಿ ಎರಡು ವಿಸಲ್ ಮಾಡಿಸ್ಕೋಬೇಕು ನೋಡಿರಿ. ಅಂದರೆ ಇದು ಪಲಾವ್ ಕರೆಕ್ಟ್ ಆಗುತ್ತೆ. ಇವತ್ತು ನಾನು ಚಪಾತಿ ಮತ್ತು ಸೀಕರ್ಣಿ ಮಾಡಿದ್ದೆ ನೋಡಿರಿ. ಪಲಾವ್ ರೆಡಿ ಆಗೈತಿ ಈಗ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ, ಮತ್ತು ಸಪೋರ್ಟ್ ಮಾಡಿರಿ. ನಾವು ಮಧ್ಯಾಹ್ನ ಊಟ ಮಾಡ್ತೀವಿ ಈಗ ನೋಡಿರಿ. ಹೋಳ್ಗೆ, ಸೀಕರ್ಣಿ, ಪಲಾವ ಮಾಡಿದ್ದೆ ನಾನು. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.